ನಮಸ್ಕಾರ, welcome to YOYO T V Kannada. ಈ ವರ್ಷದ ಬಹುನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದು Pushpa two ಸಿನಿಮಾ. ಅಲ್ಲು ಅರ್ಜುನ್, ರಶ್ಮಿಕಾ ಮಂದಣ್ಣ ಜೋಡಿಯನ್ನ ತೆರೆ ಮೇಲೆ ನೋಡುವುದಕ್ಕೆ ತುದಿಗಾಲಲ್ಲಿ ನಿಂತಿದ್ದ ಫ್ಯಾನ್ಸ್ಗೆ ಈಗ ಸೆಲೆಬ್ರೇಷನ್ ಟೈಮ್ ಎಂದೇ ಹೇಳಬಹುದು. ಪುಷ್ಪ ಅಂದ್ರೆ ಕೇವಲ ಫ್ಲವರ್ ಅಲ್ಲ ಎಂದು ಹೇಳುವ ಮೂಲಕ ಅಲ್ಲು ಅರ್ಜುನ್ಗೆ Pushpa part one pan India ಲೆವೆಲ್ನಲ್ಲಿ ಜನಪ್ರಿಯತೆಯನ್ನ ತಂದುಕೊಟ್ಟಿತ್ತು. ಹಿಂದಿ ಬೆಲ್ಟ್ನಲ್ಲಿ ಅನಿರೀಕ್ಷಿತ ಮಟ್ಟದಲ್ಲಿ ಸಿನಿಮಾ ಬಾಕ್ಸ್ ಆಫೀಸ್ ಅನ್ನ ಲೂಟಿ ಮಾಡಿತ್ತು. ಇದೇ ನಿರೀಕ್ಷೆ ಹೊತ್ತಲ್ಲಿ ಸಿನಿಮಾ ತಂಡ ಈ Pushpa 2 ಸಿನಿಮಾ ಹೇಗೆಲ್ಲ ಮೆಚ್ಚುಗೆಯನ್ನ ಗಳಿಸಿದೆ ಎಂಬುದು ಮುಖ್ಯವಾಗುತ್ತದೆ. ಇನ್ನು ಈ ಸಿನಿಮಾದ ಬಗ್ಗೆ ಕೆಲವೊಂದು ಅಂಶಗಳನ್ನ ನೋಡೋದಾದ್ರೆ, ಇಷ್ಟು ದಿನ Pushpa 2 ನೋಡುವ ತವಕದಲ್ಲಿ ಇದ್ದ ಅಲ್ಲು ಅರ್ಜುನ್ ಹಾಗೂ ರಶ್ಮಿಕಾ ಮಂದಣ್ಣ ಅಭಿಮಾನಿಗಳು ಕೊನೆಗೂ ನಿರಾಳರಾಗಿದ್ದಾರೆ. ಬಿಗ್ ಬಜೆಟ್ ನಲ್ಲಿ ಸಿನಿಮಾ ನಿರ್ಮಾಣ ಮಾಡಿರುವುದರಿಂದ ಪುಷ್ಪ ಟೂಗೆ ರೆಸ್ಪಾನ್ಸ್ ಹೇಗಿರುತ್ತದೆ ಅನ್ನುವುದನ್ನ ಎದುರು ನೋಡುತ್ತಿದ್ದಾರೆ. ಇದೇ ವೇಳೆ ಈ ಸಿನಿಮಾದ ಮೊದಲ ವಿಮರ್ಶೆ ಹೊರಬಿದ್ದಿದೆ. ಕೂಲಿಯವರ ಮಗ ಪುಷ್ಪರಾಜು ಎಲ್ಲರ ಮೂದಲಿಕೆಗೆ ಒಳಗಾದವನು. ಇಂತಹ ಪುಷ್ಪ ಭೂಮಿ ಮೇಲೆ ಬೆಳೆಯುವ ಬಂಗಾರ, ರಕ್ತ ಚಂದನವನ್ನ ಕಳ್ಳ ಸಾಗಾಣಿಕೆ ಮಾಡುವ ಮೂಲಕ ಕೂಲಿ ಕೆಲಸಕ್ಕೆ ಸೇರಿಕೊಳ್ತಾನೆ. ಅನಂತರ ಕೋಟ್ಯಾಂತರ ರೂಪಾಯಿಯ ಒಡೆಯನಾಗುವ ಹೊತ್ತಿಗೆ ಪುಷ್ಪ ಪಾರ್ಟ್ ಒನ್ ಸಿನಿಮಾ ಮುಗಿದು ಹೋಗುತ್ತೆ. ಇದೀಗ ಪುಷ್ಪ ಪಾರ್ಟ್ ಟೂ ರಿಲೀಸ್ ಆಗಿದೆ. ಕೋಟ್ಯಾಧಿಪತಿ ಪುಷ್ಪ ಈಗ ಹೇಗೆ ಬದಲಾಗಿದ್ದಾನೆ, ಅವನ ಶತ್ರುಗಳ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ ಎಂಬುದನ್ನ ಇನ್ನೂ ಜಾಸ್ತಿ ವಿವರವಾಗಿ ತೋರಿಸಿದ್ದಾರೆ ನಿರ್ದೇಶಕ ಸುಕುಮಾರ್. ಇನ್ನು ಈ ಸಿನಿಮಾದಲ್ಲಿ ಇಂತಹ ಪುಷ್ಪನಿಗೆ ಈ ಶತ್ರುಗಳ ಸಂಖ್ಯೆ ದ್ವಿಗುಣವಾಗುತ್ತೆ. ರೆಡ್ ಸ್ಯಾಂಡಲ್ ಸ್ಮಗ್ಲಿಂಗ್ ಹಿಡಿತವನ್ನ ಪುಷ್ಪನಿಂದ ವಶಪಡಿಸಿಕೊಳ್ಳುವುದಕ್ಕೆ ಸಿಂಡಿಕೇಟ್ ಬಣ ಕಾಯುತ್ತಿರುತ್ತೆ. ಆತ ಪುಷ್ಪನ ಬಾಯಿಂದ ಒಂದೇ ಒಂದು ಸಲನಾದ್ರೂ ಸಾರಿ ಕೇಳಿಸ್ಕೊಂಡ್ರೆ ಸಾಕು ಎಂದು ಆ ತೊರೆಯುವ ಬನ್ವರ್ ಸಿಂಗ್ ಶೆಖಾವತ್ ಅಂದ್ರೆ ಮಲಯಾಳಂ ಫೇಮಸ್ ನಟ ಫಹದ್ ಫಾಸಿಲ್ ಎಂಬ ತಿಕ್ಕಲು ಪೊಲೀಸ್ ಅಧಿಕಾರಿ. ಇವರನ್ನೆಲ್ಲ ಪುಷ್ಪ ಮಟ್ಟ ಹಾಕ್ತಾನ ಅಥವಾ ತಾನೇ ಮಣ್ಣಾಕ್ತಾನ ಎಂಬುದೇ ಕತೆ. ಆದ್ರೆ ನಿರ್ದೇಶಕ ಸುಕುಮಾರ್ ಕಳೆದ ಬಾರಿ ಪುಷ್ಪ ಒನ್ ಮಾಡಿದಾಗ ಕಥೆಯನ್ನ ನೀಟಾಗಿ ತೆರೆದಿಟ್ಟಿದ್ರು ಮತ್ತು ಪಾರ್ಟ್ ಟೂಗೆ ಬೇಕಾದ ಮುನ್ನುಡಿಯನ್ನ ಕೊಟ್ಟಿದ್ರು. ಆದ್ರೆ ಪಾರ್ಟ್ ಟೂ ನಲ್ಲಿ ಹೆಚ್ಚು ಕಥೆಯ ತಂಟೆಗೆ ನಿರ್ದೇಶಕರು ಹೋದಂತೆ ಕಾಣ್ತಿಲ್ಲ. ಪುಷ್ಪರಾಜನ ಜಾತ್ರಾ ಮಹೋತ್ಸವಕ್ಕೆ ಅರ್ಥಾತ್ ಬಿಲ್ಡಪ್ ಕೊಡುವುದಕ್ಕೆ ಏನೆಲ್ಲ ಸರಕು ಬೇಕೋ ಅದರ ಮೇಲಷ್ಟೇ ಹೆಚ್ಚು ಗಮನವನ್ನ ಹರಿಸಿದ್ದಾರೆ. ಅಲ್ಲು ಅರ್ಜುನ್ ವೈಭವೀಕರಣಕ್ಕೆ ಜಾಸ್ತಿ ಹೊತ್ತನ್ನ ನೀಡಲಾಗಿದೆ. ಇದು ಒಮ್ಮೊಮ್ಮೆ ಮತ್ತನ್ನ ನೀಡಿದ್ರೆ ಮಗದೊಮ್ಮೆ ಸುಸ್ತು ಹೊಡೆಸುತ್ತದೆ ಎಂದು ಅಭಿಪ್ರಾಯಗಳು ಕೇಳಿ ಬರ್ತವೆ. ಜೊತೆಗೆ ಅಲ್ಲು ಅರ್ಜುನ್ ಪಾತ್ರವನ್ನ ಗಮನಿಸೋದಾದ್ರೆ ತುಂಬಾ ಅಹಂಕಾರಿಯಾಗಿ ಒಂಚೂರು ಭಾವನಾತ್ಮಕವಾಗಿ ಪುಷ್ಪನ ಪಾತ್ರವನ್ನ ನೀಟಾಗಿ ನಿಭಾಯಿಸಿಕೊಂಡು ಹೋಗಿದ್ದಾರೆ ನಟ ಅಲ್ಲು ಅರ್ಜುನ್. ಆದ್ರೆ ಸದಾ ಬಾಯಿ ತುಂಬಾ ಗುಟ್ಕಾ ತುಂಬಿಕೊಂಡೇ ಮಾತನಾಡುವ ಆ ಸ್ಟೈಲ್ ಸ್ವಲ್ಪ ಹೊತ್ತಾದ ಮೇಲೆ ಕಿರಿಕಿರಿ ಎನಿಸುತ್ತದೆ. ಇನ್ನು ಫೈಟ್ ಸೀನ್ಗಳಲ್ಲಂತೂ ತಿಂದು ತೇಗಿರುವ ಅಲ್ಲು ಅರ್ಜುನ್ ಡ್ಯಾನ್ಸ್ ವಿಚಾರದಲ್ಲಿ ಫ್ಯಾನ್ಸ್ಗೆ ಮೋಸ ಮಾಡಿಲ್ಲ. ದರ್ಪದ ಡೈಲಾಗ್ಗಳನ್ನ ಅಷ್ಟೇ ಖಡಕ್ ಆಗಿ ಹೇಳಿದ್ದಾರೆ ಅಲ್ಲು ಅರ್ಜುನ್ ಎನ್ನಬಹುದು. ಅದರಂತೆ ರಶ್ಮಿಕಾ ಮಂದಣ್ಣಗೆ ಈ ಬಾರಿ ಜಾಸ್ತಿನೇ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ ಎಂಬುದು ವಿಶೇಷ. ಗಂಡನ ಪ್ರೀತಿಯಲ್ಲಿ ಮುಳುಗಿರುವ ಅರ್ಧಾಂಗಿಯಾಗಿ ರಶ್ಮಿಕಾ ಉತ್ತಮವಾಗಿ ನಟಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಅವರ ನಟನಾ ಸಾಮರ್ಥ್ಯ ತಿಳಿದವರು ಇನ್ನೂ ಹೆಚ್ಚಿದ್ದನ್ನ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಕಿಸಿಕ್ಕನೆ ಬಂದು ಹೋಗುವ ಶ್ರೀಲೀಲಾ ಛಾಪು ಮೂಡಿಸುತ್ತಾರೆ ಎನ್ನಬಹುದು. ಅಲ್ಲದೆ ಈ ಸಿನಿಮಾದಲ್ಲಿ ಅಲ್ಲು ಅರ್ಜುನ್, ರಶ್ಮಿಕಾ ಮಂದಣ್ಣ ಜೊತೆಗೆ ಕನ್ನಡಿಗರಾದ ಡಾಲಿ ಧನಂಜಯ್, ತಾರಕ ಪೊನ್ನಪ್ಪ ಸಹ ನಟಿಸಿದ್ದಾರೆ. ವಿಶೇಷ ಹಾಡಿನಲ್ಲಿ ಕನ್ನಡತಿ ಶ್ರೀಲೀಲಾ ಸಹ ಇದ್ದಾರೆ. ಇವರ ಜೊತೆಗೆ ಸ್ಟಾರ್ ನಟ ಫಹದ್ ಫಾಜಿಲ್, ಜಗಪತಿ ಬಾಬು, ಸುನಿಲ್ ಇನ್ನೂ ಕೆಲವು ಹಿರಿಯ ನಟರು ಸಿನಿಮಾದಲ್ಲಿ ಇದ್ದಾರೆ. ಇನ್ನು ದೇವಿಶ್ರೀ ಪ್ರಸಾದ್ ಅವರ ಸಂಗೀತ, ನವೀನ್ ನೂಲಿ ಸಂಕಲನ ಹಾಗೂ ಮಿರೋಸ್ಲಾ ಕೂಬಾ ಬ್ರೋಜೆಕ್ ಛಾಯಾಗ್ರಹಣ ಸಿನಿಮಾಗಿದೆ. ಚಿತ್ರವನ್ನ ನವೀನ್ ಯಾರ್ನೇನಿ, ರವಿಶಂಕರ್ ಯಲಮಂಚಲಿ ಹಾಗೂ C V Mohan Mythri movie makers banner ಅಡಿಯಲ್ಲಿ ನಿರ್ಮಾಣವನ್ನ ಮಾಡಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.